Hi friends, welcome to another vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಸೊ ಇವತ್ತಿನ ಮತ್ತೆ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಬಂದಿದ್ದೀನಿ. ಇದು ನನ್ನ ಡೈಲಿ ವ್ಲಾಗ್ ಆಗಿರುತ್ತೆ. ತೋರಿಸ್ತೀನಿ ಬನ್ನಿ ನಮ್ಮ ಗೊಂಬೆ ಏನು ಮಾಡ್ತಿದ್ದಾಳೆ ಅಂತ. ನೋಡಿ, ನಮ್ಮ ಗೊಂಬೆನ ನಮ್ಮ ಪಪ್ಪ ಎತ್ಕೊಂಡಿದ್ದಾರೆ. ಬಿಸಿಲಿಗೆ ಮೈ ಕಾಸ್ತ್ರಿ ಅಂತ ಹೇಳಿದ್ರೆ ಬಟ್ಟೆ ಎಲ್ಲ ಬಿಚ್ಚಿ ಕಾಸ್ತಾ ಇದಾರೆ ಅವರು ಫುಲ್ಲು ಪಾಪದೆಲ್ಲ.
ಡೇಟ್ ಎಷ್ಟು ಇವತ್ತು? 10.
ಹಾಂ, ಇವತ್ತು 10, ಇವತ್ತು
10/6/2025.
25. ಉಲ್ಟಾ ತಿರುಗಿಸು ಪಾಪ. ನೋಡಿ, ಹಿಂಗೆ ಮಕ್ಕಳನ್ನ ಬೆಳಗ್ಗೆನೇ ಒಂದು ಸ್ವಲ್ಪ ಎಳೆ ಬಿಸಿಲಿಗೆ ಕಾಸಿದ್ರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾವು ಕೂಡ ಹಿಂಗೆ ಕಾಸ್ತೀವಿ. ಓಯ್ ಗೊಂಬೆ, ಮೈಯೆಲ್ಲ ಬಿಸಿ ಬಿಸಿ ಆಗ್ಬಿಡೋದವಳದು. ಪಪ್ಪ ಕಾಸ್ತಾ ಇದ್ದಾರೆ ನೋಡಿ. ಫುಲ್ ಎಲ್ಲ ಮಳೆ ಬಂದು ಫುಲ್ಲು ಎಲ್ಲ ಫುಲ್ ತಂಪಾಗಿದೆ. ಇಲ್ಲಿ ನೀರು ಕಾಸ್ತೀವಿ ನಾವು ಹೊರಗಡೆನೆ.
ಎಷ್ಟು ತಿಂಗಳು ಪಾಪ ಐತಿ?
ನಾನು ಏನು ಬಾಕ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದು ಅದೆಲ್ಲ ವಾಪಸ್ ತೊಗೊಂಡು ಬಂದಿದ್ದೆ ಊರಿಗೆ. ಸೊ ಅದನ್ನೆಲ್ಲ ಆರ್ಗನೈಸ್ ಮಾಡ್ಕೋಬೇಕಂದ್ರೆ ಫಸ್ಟ್ ಇದನ್ನೆಲ್ಲ ಸೆಟ್ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಳೋಕ್ಕೆ ಆಗಿರಲಿಲ್ಲ. ನಮ್ಮ ಮನೆಯವ್ರು ಇವತ್ತು ಫ್ರೀ ಇದ್ದಾರೆ ಅಂತ ಹೇಳಿಬಿಟ್ಟು ಅವ್ರ ಕಡೆನೇ ಒಂದು ಸ್ವಲ್ಪ ಮಾಡಿಸ್ತಾ ಇದ್ದೆ. ಅದು ಯಾವ ರೀತಿ ಆರ್ಗನೈಸ್ ಮಾಡಿದೆ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನು ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ನನ್ನ ಒಂದು ಚಾನಲಲ್ಲಿ ಕೆಲವೊಂದು ಇನ್ಫಾರ್ಮೇಷನಲ್ ವೀಡಿಯೋಸ್ ಕೂಡ ಬರುತ್ತೆ, ಅದೇ ರೀತಿಯಾಗಿ ಡೈಲಿ ವ್ಲಾಗ್ಸ್ ಕೂಡ ಬರುತ್ತೆ ಅಂತಲೇ ನಿಮ್ಮಲ್ಲಿ ಹೇಳ್ತೀನಿ. ನೋಡಿ, ಪಾಪು ಸಿಕ್ಕಾಪಟ್ಟೆ ಅಳ್ತಾ ಇತ್ತು ಇಂಜೆಕ್ಷನ್ ಮಾಡಿರೋದ್ರಿಂದ. ಸಮಾಧಾನ ಮಾಡಿ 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 ಸಾಕಾಗೋಯ್ತು. ಸಾಕಾಗೋಯ್ತು ಅನ್ನೋದಕ್ಕಿಂತ ಪಾಪುಗೆ ಎಷ್ಟು ನೋವಾಗುತ್ತೆ ಅಂಥೇಳಿ ಅದನ್ನ ನಾವು ಅರ್ಗಿಸ್ಕೊಳ್ಳೋಕೆ ಕೂಡ ಆಗ್ತಾ ಇರಲಿಲ್ಲ. ಅಷ್ಟೊಂದು ಪಾಪುಗೆ ಪೇನ್ ಆಗ್ತಾಯಿತ್ತು, ಅಷ್ಟು ಅಳ್ತಾ ಇತ್ತು. ಸ್ವಲ್ಪ ಸ್ವಲ್ಪ ಅದು ಇಂಜೆಕ್ಷನ್ ಮಾಡಿರೋ ಜಾಗದಲ್ಲಿ ಸ್ವಲ್ಪ ದಪ್ಪ ಆಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರೆಲ್ಲ ಹಾಕಿದ್ವಿ. ನೋಡುವ ಏನಾಗುತ್ತೆ ಅಂತ. ಪಾಪುಗೆ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದಿರೋದ್ರಿಂದ ಫುಲ್ ಟಯರ್ಡ್ ಆಗಿತ್ತು, ಹಾಗಾಗಿ ಪಾಪು ಮಲ್ಕೊಂಡಿದೆ. ಈಗ ಈವ್ನಿಂಗ್ ಆಗಿದೆ. ನಮ್ಮ ಅಮ್ಮರು ಮಂಡಕ್ಕಿ ಹಚ್ಚಿದ್ದಾರೆ, ಮಂಡಕ್ಕಿ ತಿನ್ನುವ ಈಗ. ತೆಟ್ಟಿ ನೀ ತಿನ್ನಲ್ಲಮ್ಮ? ಹಾಂ, ನಮ್ಮಮ್ಮ ಟೀ ಕುಡಿತಾ ಇದ್ದಾರೆ, ಟೀ ಜೊತೆಗೆ ಮಂಡಕ್ಕಿ.
ಇವಳಂತೂ ಅದು ಇದು ಮಾಡ್ತಾನೆ. ಎದ್ದೇಳಿಸ್ಬೇಡಮ್ಮ ಪಾಪಕ್ಕೆ, ಇಂಜೆಕ್ಷನ್ ಮಾಡಿ ನೋವಾಗಿದೆ. ಬಾ, ಈ ಡ್ಯಾನ್ಸ್ ಮಾಡ್ತೀಯಾ? ಬಾ. ಪ್ರತಿಯೊಬ್ಬರಿಗೂ ಕೂಡ ಇಂಥ ಟೈಮಲ್ಲಿ ಏನಪ್ಪ ಅಂತ ಹೇಳಿದರೆ ಯಾರಾದ್ರ ಜೊತೆಗೆ ಇರಲೇಬೇಕು. ಯಾಕಂತ ಹೇಳಿದರೆ ಎದ್ದೇಳಲಿಕ್ಕಾಗಲ್ಲ, ಕೂರ್ಲಿಕ್ಕಾಗಲ್ಲ, ಮಾಡಲಿಕ್ಕಾಗಲ್ಲ. ಸೊ ಈ ಒಂದು ಪರಿಸ್ಥಿತಿ ತುಂಬಾ ಕಷ್ಟ ಆಗಿರುತ್ತೆ. ನಮ್ಮಮ್ಮ ಕೂಡ ನನ್ನ ಜೊತೆ ಬಂದು ನನಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದನ್ನು ನಾನು ಯಾವತ್ತೂ ಕೂಡ ಮರೆಯೋಕ್ಕಾಗದೇ ಇರುವಂಥದ್ದು. 3 ಬಾಣಂತನ ಕೂಡ ಮಾಡಿದ್ದಾರೆ ಅಂದರೆ ಅವ್ರು ಗ್ರೇಟ್ ಅಂತಲೇ ಹೇಳ್ಬೋದು ಈಗಿನ ಕಾಲದಲ್ಲಿ. ನೆಕ್ಸ್ಟು ನನ್ನ ವೀಡಿಯೋದಲ್ಲಿ ಇನ್ನೂ ಕೆಲವೊಂದು ಇನ್ಫಾರ್ಮೇಷ್ನಲ್ ವೀಡಿಯೋಸ್ ಬರ್ತಾ ಹೋಗುತ್ತೆ. ನನಗೆ ನಾರ್ಮಲ್ ಆಯಿತಾ, ಸಿಸರಿನ್ ಆಯಿತಾ ಅಂತ ಹೇಳಿ ಆಲ್ರೆಡಿ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ ಯಾವ ರೀತಿ ಆಗಿತ್ತು ಅಂತ ಹೇಳಿ, ಯಾವ ಪರಿಸ್ಥಿತಿಯಲ್ಲಿ ನಾನು ಇದ್ದೆ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಸಪ್ರೇಟ್ ವೀಡಿಯೋಸ್ ಮಾಡಿ ಹಾಕ್ತೀನಿ. ಅದು ಕೂಡ ತುಂಬ ಇನ್ಫಾರ್ಮೇಷನ್ ವಿಡಿಯೋ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಯಾರು ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಗೆ ಸಪೋರ್ಟ್ ಮಾಡಿ, ಅದೇ ರೀತಿಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನನಗೆ ಈಗಾಗಲೇ 3 ಮಕ್ಕಳು ಅಂತ ಹೇಳಿದ್ರೆ ನನಗೆ ಒಂದೊಂದು ಸಾರಿ ನಂಬಲಿಕ್ಕೆ ಆಗೋದಿಲ್ಲ. ಸೊ ಅವ್ರನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಯುದ್ಧ ಅಂತಲೇ ಹೇಳ್ಬೋದು. ಆ ಒಂದು ಕೆಲಸನ ನಮ್ಮಮ್ಮ ಈಗ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬಾ ಕಷ್ಟ. ಯಾಕಂತ ಹೇಳಿದರೆ ಮಕ್ಕಳನ್ನ ಹಿಡಿಯೋದು ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಕಷ್ಟ. ಆ ಒಂದು ಕಷ್ಟದ ಒಂದು ಕೆಲಸವನ್ನು ನಮ್ಮಮ್ಮ ಮಾಡ್ತಾ ಇದ್ದಾರೆ, ಅದು ತುಂಬಾ ಖುಷಿ. ಅದ್ರ ಜೊತೆಗೆ ನಾನು ಕೂಡ ಅವ್ರಿಗೆ ನನ್ನನ್ನು ಕೂಡ ಅವ್ರು ನೋಡ್ಕೋಬೇಕು. ಏನೂ ಮಾಡಲಿಕ್ಕಾಗಲ್ಲ ಪರಿಸ್ಥಿತಿ ಅಂತಲೇ ಹೇಳ್ಬೋದು.
ಇದು ನಮ್ಮ ಚಿನ್ನಿ ಊದಿದಾಳಂತೆ, ಎಷ್ಟು ಚೆನ್ನಾಗಿ ಊದಿದಾಳೆ. ಇದು ನಾನೇ ತಿನ್ನೋದು, ಈಗ ನನಗಾಗಿ ಮಾಡ್ಕೊಟ್ಟಿದ್ದಾಳೆ. ನನಗೆ ಮಾಡ್ಕೊಟ್ಟಿನಮ್ಮಿ, ನನಗ ಇದು ನಿಜನಾ?
ಊಟ ಎಲ್ಲ ಆದಮೇಲೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಮಲ್ಕೊಂಡ್ವಿ. ಮಧ್ಯರಾತ್ರಿ ಎದ್ದು ನೋಡಿದರೆ I think ಇವಾಗ 3 ಗಂಟೆ ಆಗಿದೆ ಮಧ್ಯರಾತ್ರಿ. ಸೊ ಪಾಪುಗೆ ಇಂಜೆಕ್ಷನಿಂದ ಫುಲ್ ಪೇನ್ ಬರ್ತಾಯಿತ್ತು. ಹಾಗಾಗಿ ಎತ್ಕೊಂಡೇ ಕೂತ್ಕೋಬೇಕು ಅವಳನ್ನು. ಒಬ್ಬರು ತಪ್ಪಿ ಒಬ್ಬರು, ನಾನು ಇಲ್ಲ ಅಮ್ಮ ಇಲ್ಲ ನಮ್ಮ ಮನೆಯವರು, ಈ ರೀತಿ ಒಬ್ಬರು ತಪ್ಪಿ ಒಬ್ಬರು ಎತ್ಕೊಂಡು ಕೂರೋದೇ ಆಗಿತ್ತು. ಏನು ಮಾಡಬೇಕು, ಎದ್ದು 3 ಗಂಟೆವರೆಗೂ ಎದ್ದು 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 ಫುಲ್ 6 ಗಂಟೆ ಕೂಡ ಆಗೋಗ್ಬಿಟ್ಟಿತ್ತು. ಈ ರೀತಿ ಬಜ್ಜಿ ಇದೆ ಅಲ್ವಾ, ಬಜ್ಜಿ ಇರುತ್ತೆ, ಆ ಬಜ್ಜಿನ ಮೂಗಿಗೆ ಇಟ್ಕೋಬೇಕು. ಅವಳಿಗೆ ಒಂದು ಸ್ವಲ್ಪ ಲೆಟ್ರಿನ್ ಕೂಡ ಫುಲ್ ಗಟ್ಟಿಯಾಗಿತ್ತು, 2 ಡೇಸ್ ಹೋಗಿರಲಿಲ್ಲ. ಹಾಗಾಗಿ ಈ ರೀತಿ ಬಜ್ಜಿನ ವಾಸನೆ ತೋರಿಸಿದ್ರೆ ಅವಳಿಗೆ ಬೇದಿ ಚೆನ್ನಾಗಾಗುತ್ತೆ ಅದು. ಮತ್ತು ಅಜ್ವಾನ ಏನಿರುತ್ತಲ್ವ, ಸೊ ಅಜ್ವಾನ ಕೂಡ ಹೊಕ್ಕಳಿಗೆ, ಅದೇ ರೀತಿಗೆ ಬಾಯಿಗೆ, 2 ಕಿವಿ ಕೂಡ ಅದ್ರ ಗಾಳಿ ಊದಬೇಕು. ಬಾಯಲ್ಲಿ ಅಗ್ದುಬಿಟ್ಟು ಅದ್ರ ಗಾಳಿ ಊದಿದ್ರೆ ಅವಳಿಗೆ ಬೇದಿ ತುಂಬ ಚೆನ್ನಾಗಾಗುತ್ತೆ. ಯಾವುದೇ ಮಕ್ಕಳಿಗಾಗಿರ್ಬೋದು ಈ ರೀತಿ ಮಾಡಿ. ಹೊಟ್ಟೆಗೆ ಇವಾಗಲೇ ಹಚ್ಚೋಕೆ ಹೋಗ್ಬೇಡಿ, ಹೊಟ್ಟೆ ಮೇಲೆಲ್ಲ ಕೆಲವೊಬ್ರು ಹಚ್ತಾರೆ, ಅದು 1 ವರ್ಷ ಆದಮೇಲೆ ಹಚ್ಚಬೇಕು. ಸೊ ನೋಡಿ ಇವಾಗ ಒಂದು ಸ್ವಲ್ಪ ಮಲ್ಕೊಂಡ್ಲು. ಅದು ಹೆಂಗಪ್ಪ ಅಂತ ಹೇಳಿದರೆ ಕಾಲ ಮೇಲೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಅವಳು ಮಲ್ಗೋದೇ ಇಲ್ಲ. ಒಂದು ಸ್ವಲ್ಪ ಪೇನು ಕಡಿಮೆ ಆಗೋವರೆಗೂ ಅಷ್ಟೇ, ಒಂದು 3 ಡೇಸ್ ಪೇನ್ ಇದ್ದೇ ಇರುತ್ತೆ, ಏನೂ ಮಾಡಲಿಕ್ಕಾಗಲ್ಲ. ಪಾಪು ಏನೋ ನೋವು ಅದನ್ನು ಒಂದು 3 ಡೇಸ್ ಆದಮೇಲೆ ಅದು ಆರಾಮಾಗಿ ಕಡಿಮೆ ಆಗುತ್ತೆ.
ಏನಾಗದೆ?
ಸೊ ಯಾವ ಭಯನೂ ಇಲ್ಲ. ನನಗಂತೂ ಫುಲ್ ಹೆಡೇಕ್ ಬರ್ತಾಯಿತ್ತು ರಾತ್ರಿಯೆಲ್ಲ ಇದ್ದಿದ್ದಕ್ಕೆ. ಒಂದು ಸ್ವಲ್ಪ ಅದಕ್ಕೆ ಮಿಡ್ ನೈಟ್ನೇ ಒಂದು ಸ್ವಲ್ಪ ನಾನು ಟೀ ಮತ್ತು ಬಿಸ್ಕತ್ ತಿಂತಾಯಿದ್ದೆ. ಇಲ್ಲಿಗೆ ಮುಗಿಸ್ತಿದ್ದೀನಿ. Bye friends.